ಸ್ಮೃತಿಗೆ ಮೋಸ ಮಾಡಿದ್ರ ಪಲಾಶ್? ಯಾರು ಆ ನಿಗೂಢ ಯುವತಿ? ಚಾಟಿಂಗ್ ಬಿಚ್ಚಿಟ್ಟ ರಹಸ್ಯವೇನು? ಟೀಂ ಇಂಡಿಯಾದ ಮಹಿಳಾ ಆಟಗಾರ್ತಿ SmritiMandhana ಮತ್ತು ಸಂಗೀತ ನಿರ್ದೇಶಕ PalashMucchal ಅವರ ಮದುವೆ ನವೆಂಬರ್ ಇಪ್ಪತ್ತ್ ಮೂರರಂದು ನಡೆಯಬೇಕಿತ್ತು. ಆದರೆ ಅದೇ ದಿನ ಇದ್ದಕ್ಕಿದ್ದಂತೆ ಸ್ಮೃತಿ ಅವರ ತಂದೆ ಶ್ರೀನಿವಾಸ್ ಮಂಧಾನ ಅವರಿಗೆ ಹೃದಯಾಘಾತವಾಗಿದೆ ಎಂಬ ಸುದ್ದಿ ಹೊರಬಿತ್ತು. ಇದರಿಂದಾಗಿ ಮದುವೆಯನ್ನ ಮುಂದೂಡಲಾಗಿದೆ ಎಂಬ ವರದಿ ಇದೆ. ಇದಾದ ನಂತರ ಪಲಾಶ್ ಅವರ ಆರೋಗ್ಯವು ಹದಗೆಟ್ಟಿತು ಮತ್ತು ಅವರನ್ನು ಆಸ್ಪತ್ರೆಗೆ ದಾಖಲಿಸಬೇಕಾಯಿತು. ಇದೀಗ ಮದುವೆ ಮುಂದೂಡಿದ ವಿಚಾರದಲ್ಲಿ ನಾನಾ ವದಂತಿಗಳು ಹರಡಲು ಶುರುವಾಗಿದೆ. ಹೌದು, ಮದುವೆಯನ್ನ ಮುಂದೂಡಲಾಗಿದೆ ಎಂಬ ಸುದ್ದಿ ಹೊರಬಿದ್ದ ಬೆನ್ನಲ್ಲೇ SmritiMandhana ಅವರು ತಮ್ಮ ಸಾಮಾಜಿಕ ಜಾಲತಾಣ ಖಾತೆಯಿಂದ ಮದುವೆಗೆ ಸಂಬಂಧಿಸಿದ ಎಲ್ಲಾ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿದ್ರು. ಅಲ್ಲದೆ ಸ್ಮೃತಿ ಅವರ ಸಹ ಆಟಗಾರ್ತಿಯರಾದ ಜೆಮಿಮಾ ರಾಡ್ರಿಗಸ್ ಮತ್ತು ಶ್ರೇಯಾಂಕಾ ಪಾಟೀಲ್ ಕೂಡ ಮದುವೆಗೆ ಸಂಬಂಧಿಸಿದ ತಮ್ಮ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಈ ಒಂದು ನಡೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ವದಂತಿಗಳು ವೇಗವಾಗಿ ಹರಡುತ್ತಿವೆ. ಒಂದು ವರದಿಯ ಪ್ರಕಾರ ಮದುವೆಗೂ ಮೊದಲೇ PalashMucchal ಅವರು ಸ್ಮೃತಿ ಅವರಿಗೆ ಮೋಸ ಮಾಡಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ನೃತ್ಯ ಸಂಯೋಜಕಿಯೊಬ್ಬರು ಪಲಾಶ್ ಮತ್ತು ಸ್ಮೃತಿ ಮದುವೆ ಸಮಾರಂಭಕ್ಕಾಗಿ ಡ್ಯಾನ್ಸ್ ತರಬೇತಿ ನೀಡ್ತಾ ಇದ್ರು. ಆ ನೃತ್ಯ ಸಂಯೋಜಕಿ ಜೊತೆ ಪಲಾಶ್ಗೆ ಅಫೇರ್ ಇದೆ ಎನ್ನಲಾಗ್ತಾ ಇದೆ. ಇದರ ನಡುವೆ ಪಲಾಶ್ ಮತ್ತು ಆ ನಿಗೂಢ ಯುವತಿ ಚಾಟ್ ಮಾಡಿದ್ದಾರೆ ಎನ್ನಲಾದ ಸ್ಕ್ರೀನ್ ಶಾಟ್ಗಳನ್ನ ಸಹ ಜಾಲತಾಣದಲ್ಲಿ ಸೋರಿಕೆ ಮಾಡಲಾಗಿದೆ. ರೆಡಿಟ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ವ್ಯಾಪಕವಾಗಿ ಹರಡಿರುವ ವರದಿಗಳ ಪ್ರಕಾರ ಅಪರಿಚಿತ ಮಹಿಳೆಯೊಬ್ಬರು ಪಲಾಶ್ ಜೊತೆ ಚಾಟ್ ಮಾಡಿರುವುದಾಗಿ ಹೇಳಿಕೊಂಡಿದ್ದಾರೆ. ಅಲ್ಲದೆ ಸಾರ್ವಜನಿಕವಾಗಿಯೇ ತಮ್ಮ ಸ್ಕ್ರೀನ್ಶಾಟ್ಗಳನ್ನು ಬಿಡುಗಡೆ ಮಾಡಿದ್ದು ಜಾಲತಾಣದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಪಲಾಶ್ ಅವರ ಸಹೋದರಿ ಮತ್ತು ಗಾಯಕಿ ಪಲಾಕ್ ಮುಚಲ್ ನವೆಂಬರ್ ಇಪ್ಪತ್ತ್ ಮೂರರಂದು ಸಾಂಗ್ಲಿಯಲ್ಲಿ ನಡೆಯಬೇಕಿದ್ದ ಮದುವೆ ನಿಗದಿಯಂತೆ ನಡೆಯುವುದಿಲ್ಲ ಮತ್ತು ಮದುವೆಯನ್ನು ಮುಂದೂಡಲಾಗಿದೆ ಎಂದು ದೃಢಪಡಿಸಿದ ಕೆಲವೇ ಸಮಯದ ಬಳಿಕ ಸ್ಕ್ರೀನ್ಶಾಟ್ಗಳು ಜಾಲತಾಣದಲ್ಲಿ ಕಾಣಿಸಿಕೊಂಡವು. ಆರಂಭದಲ್ಲಿ ಸ್ಮೃತಿ ಅವರ ತಂದೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂಬ ವರದಿಯಿಂದಾಗಿ ಈ ಮದುವೆ ಮುಂದೂಡಿಕೆಯಾಗಿದೆ ಎಂದು ಹೇಳಲಾಗಿತ್ತು. ಆದರೆ ನಂತರದಲ್ಲಿ ಪಲಾಶ್ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂಬ ವರದಿ ಬಂದಾಗ ಮತ್ತಷ್ಟು ನಿಗೂಢತೆ ಹೆಚ್ಚಾಯಿತು. ಕೆಲವು ಪೋಸ್ಟ್ಗಳಲ್ಲಿ ಮೇರಿ ಡಿ ಕೋಸ್ಟಾ ಎಂದು ಗುರುತಿಸಲ್ಪಟ್ಟ ಮಹಿಳೆ ಸ್ಕ್ರೀನ್ಶಾಟ್ಗಳನ್ನ ಹಂಚಿಕೊಂಡಿದ್ದಾರೆ ಎಂದು ಹೇಳಿವೆ. ಆ ಚಾಟ್ನಲ್ಲಿ ಪಲಾಶ್ ಅವರು ನಿಗೂಢ ಯುವತಿ ಲುಕ್ ಅನ್ನು ಹೊಗಳಿದ್ದಾರೆ ಮತ್ತು ಸ್ಮೃತಿ ಬಗ್ಗೆಯೂ ಚರ್ಚಿಸಿದ್ದಾರೆ. ಸ್ಪಾ ಭೇಟಿ, ಈಜು ಮತ್ತು ಮುಂಬೈನ ವರ್ಸೋವಾ ಬೀಚ್ನಲ್ಲಿ ಇಬ್ಬರು ಪರಸ್ಪರ ಭೇಟಿಯಾಗಿರುವ ಬಗ್ಗೆ ಚಾಟಿಂಗ್ನಲ್ಲಿ ಉಲ್ಲೇಖವಾಗಿದೆ. ಯಾವಾಗ ಈ ಚಾಟಿಂಗ್ ಸ್ಕ್ರೀನ್ಶಾಟ್ ವೈರಲ್ ಆಯ್ತೋ ಅನೇಕರು ಪಲಾಶ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಆತ ಓರ್ವ ಹೆಣ್ಣು ಬಾಕ ಎನ್ನುತ್ತಿದ್ದಾರೆ. ಆದರೆ ಇನ್ನೂ ಕೆಲವರು ಸಂಯಮ ಕಾಯ್ದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಪೋಸ್ಟ್ಗಳಿಂದ ಒಂದು ನಿರ್ಧಾರಕ್ಕೆ ಬರಬೇಡಿ ಎನ್ನುತ್ತಿದ್ದಾರೆ. ಅಂದಹಾಗೆ ಈ ಚಾಟ್ ಯಾವಾಗ ನಡೆಯಿತು ಎಂಬುದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ಈ ಚಾಟ್ ಹಾಗೂ ಕೇಳಿಬರುತ್ತಿರುವ ವದಂತಿಗಳು ನಿಜವೇ ಎಂಬುದರ ಕುರಿತು ಯಾವುದೇ ಅಧಿಕೃತ ದೃಢೀಕರಣವಿಲ್ಲ. ಸದ್ಯ ಆನ್ಲೈನ್ನಲ್ಲಿ ಹರಡುತ್ತಿರುವುದು ಕೇವಲ ಊಹಾಪೋಹಗಳಾಗಿವೆ.